Jagalur ಪಟ್ಟಣ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಸೋಮವಾರ 13ನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಹಳೆ ಪಟ್ಟಣ ಪಂಚಾಯಿತಿ ಕಚೇರಿಯಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಇನ್ನು ನೂತನ ಪಟ್ಟಣ ಪಂಚಾಯಿತಿ ಕಚೇರಿ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ಬಿ ದೇವೇಂದ್ರಪ್ಪ ಉದ್ಘಾಟನೆಯನ್ನು ನೆರವೇರಿಸಿ ಬಳಿಕ ಮಾತನಾಡಿದ ಅವರು, ಪಟ್ಟಣವನ್ನು ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕರನ್ನು ಅವಮಾನಿಸಿ ಅವರ ಕರ್ತವ್ಯಕ್ಕೆ ಚ್ಯುತಿ ಬರುವಂತೆ ಯಾರಾದರೂ ನಡೆದುಕೊಂಡಿದ್ದು ದೃಢವಾದರೆ ಅಂತಹವರ ಮನೆಯ ಮುಂದೆ ಕುಳಿತು ನಾನು ಧರಣಿ ಪ್ರತಿಭಟನೆ ಮಾಡುತ್ತೇನೆ ಎಂದು ಎಚ್ಚರಿಕೆ ನೀಡಿದರು.
ಪೂಜಾರಿ ಸಿದ್ದಪ್ಪ.
ಇನ್ನು ಕಾರ್ಮಿಕರು ಮದ್ಯಪಾನ ಮಾಡಬೇಡಿ, ನೀವು ಒಳ್ಳೆಯ ಬಟ್ಟೆ ಧರಿಸಿ, ಪೌರನೀತಿ ಎಂದರೆ ಹಕ್ಕು ಮತ್ತು ಕರ್ತವ್ಯ ಪಾಲಿಸಬೇಕು. ಬಡತನವಿದ್ದರೂ ಪರವಾಗಿಲ್ಲ, ಸ್ವಾಭಿಮಾನಕ್ಕೆ ಬಡತನವಿರಬಾರದು. ಯಾರಾದರೂ ಮನೆಯ ಮುಂದೆ ಬೇಕಾಬಿಟ್ಟಿ ಕಸ ಹಾಕಿ ಕಾರ್ಮಿಕರಿಗೆ ಅವಮಾನಿಸಿದರೆ ಅವರ ಮನೆ ಮುಂದೆ ಕಸ ಸುರಿಯಿರಿ. ಆಮೇಲೆ ನಾನು ಬಂದು ನಿಮ್ಮ ಪರವಾಗಿ ಅವರ ಮನೆ ಮುಂದೆ ಪ್ರತಿಭಟನೆ ಕೂರುತ್ತೇನೆ. ನಿಮ್ಮ ಬೇಡಿಕೆಗಳನ್ನು ನಾನು ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಮುಂದಿನ ವರ್ಷ ಪೌರ ಕಾರ್ಮಿಕರ ದಿನವನ್ನು ಒಂದು ವಾರಗಳ ಕಾಲ ಹಬ್ಬವಂತೆ ಮಾಡೋಣ ಎಂದರು.
ದಿನಾಚರಣೆಯ ಶುಭವ ಕೋರೋಣ ಬನ್ನಿ. ಪೌರ ಕಾರ್ಮಿಕರ ದಿನಾಚರಣೆಯ ಶುಭವ.
ಇಬ್ರು ಅಂತಲ್ಲ, ಎಲ್ಲರೂ ಯಾರ್ಯಾರು ಮಾಡ್ತಾರೆ ಅವ್ರಿಗೆಲ್ಲರಿಗೂ ಹೇಳ್ತೀನಿ. ನೀವು ಹಿಂಗ ಕುಡ್ಕಂತ ವಾಲಾಡಿಕೆ ಅಂತ ತಿಪ್ಪೇಸ್ವಾಮಿ ಹೇಳ್ತಾ ಇದ್ರು, ನನಗೆ ಬರೋ 800 ನಿಮಗೆ 30-40 ಸಾವಿರ ಅಂತೇಳಿ. ಹಾಗಾಗಿ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳನ್ನು ಇದೇ ಕೆಲಸಕ್ಕೆ ಮಾಡಂಗಿದ್ರೆ ನೀವು ಕುಡ್ಕೊಂಡ್ರೆ ಹಾಳಾಗೋಗ್ಲಿ, ನಿಮ್ಮ ಧರ್ಮಪತ್ನಿಯವರ ಕೊಳ್ಳಗಿರ್ತಕ್ಕಂಥ ಮಾಂಗಲ್ಯನೂ ನಿಮ್ಮಿಂದನೇ ಬರಲಿ. ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು.
ಏನ್ರಪ್ಪ, ಕುಡಿತನೇ ಜೀವನ ಅಲ್ಲ. ಎಲ್ಲರಿಗೂ ಹೇಳ್ತೀವಿ, ಕರ್ತವ್ಯದಲ್ಲಿದ್ದಂಥವ್ರು ಮದ್ಯಪಾನ ಮಾಡಬಾರ್ದು ಅಂತ ಹೇಳಿ. ನಾನು ನೋಡಿದ್ದೀನಿ, ನಿಮ್ಮ ಬದುಕನ್ನು ಯಾರೂ ತಿದ್ಕೊಡಕ್ಕಾಗಲ್ಲ. ಹೇಗಿದೆ ನೋಡಿ ನಿಮ್ಮ ಆರೋಗ್ಯಗಳು. Health is wealth. ಹಾಗಾಗಿ ಇಷ್ಟು ಬಂದು ನಾವು ನಿಮಗೆ ಒಂದು ನಾಲ್ಕು ಅನುಕಂಪದ ಮಾತು ಮಾತಾಡಿ ನಾವು ನಿಮ್ ಜೊತೆಗೆ ಇರ್ತಾರಂದ್ರಾಗಲ್ಲ. ಅವೆಲ್ಲ ನಮ್ಮ ಹತ್ರ ನಡೆಯಲ್ಲ. ಯಾರಾದ್ರೂ ಬಂದು ನನಗೆ ಇದ್ರ ಕಂಪ್ಲೇಂಟ್ ಕೊಡಿ, ಅವ್ರ ಮನೆ ಮುಂದೆ ನಾನು ನಿಮ್ಮ ಪರವಾಗಿ ದಂಡ ಕೊಡ್ತೇನೆ. ಯಾರಾದ್ರೂ ಏನು ನಿಮ್ಮ ಪೌರ ಪಟ್ಟಣ ಪಂಚಾಯತಿಯ ರೀತಿ ನೀತಿಯಲ್ಲಿ ನೀವು ಕಸವನ್ನು ಎಲ್ಲಿ ಹಾಕ್ಬೇಕು, ಎಲ್ಲೆಲ್ಲಿ ಗುರುಸಿದಂತ ಸ್ಥಳ ಬಿಟ್ಟು ಬೇರೆ ಏನಾದ್ರೂ ಹಾಕಿದ್ರೆ ಇನ್ನ ಇರ್ತಕ್ಕಂಥ ಎಲ್ಲ ಕಸದ ಬುಟ್ಟಿ ತಗೊಂಡೋಗಿ ಅವ್ರ ಮನೆಗೆ ಹಾಕಿ ನಾನು ಇರ್ತೇನೆ. ಅವ್ನು ಯಾರು ಎಷ್ಟು ಉದ್ದ, ಎಷ್ಟು ದಪ್ಪ, ಎಷ್ಟು ಶ್ರೀಮಂತಿಕೆ ಇದೆ ನಾನು ನೋಡ್ತೇನೆ. ಅವ್ರ ಮನೆ ತಗ ಹಳ್ಳಿದ್ದೆಲ್ಲ ತರಕಲ್ಲ ನೀವಿರೋದು. ಯಾರು ಎಲ್ಲೇ ಮೀರಿ ಇರ್ತಾರೋ ಅವ್ರಿಗೆ ಬುದ್ಧಿ ಕಲ್ಸ್ರಿ. ಚೀಫ್ ಆಫೀಸರ್ ಬೇಕು, ಅವ್ರೇನ್ ಬಿಟ್ಟಿ ಬಂದಿಲ್ಲ ಅವರು, ಅವ್ರ ಕೆಲಸನೇ ಅದು. ಆತ್ರೆ ಆತ್ಮಗೌರವಕ್ಕೆ ಚ್ಯುತಿ ಬಂದ್ರೆ ನಾನು ಯಾರನ್ನೂ ಕೇಳೋದಿಲ್ಲ ನಾನು, ಅರ್ಥ ಆಯ್ತಾ? ಹಾಗಾಗಿ ಅದಕ್ಕಿಂತ ಹೆಚ್ಚಾಗಿ ನೀವು ಮೊದಲು ನೆಟ್ಗಿರ್ರಿ. ನಿಮ್ ಪರವಾಗಿ ನಾವು ಧ್ವನಿ ಎತ್ತಬೇಕಾದ್ರೆ ನೀವ್ ಹೆಂಗಿರ್ಬೇಕು? ಹಾಗಾಗಿ ನಿಮ್ಮದಕ್ಕೆ ಏನಾದರೂ ಆಗ್ಲಿ, ನಾನೇನಾಗಿದ್ದೆ ನಿಮ್ಮ ಹಾಗೆ ನೀವು ಊರಿನ ಕಸ ಹೊಡಿತಿದ್ರೆ ನಾನು ಶಾಲಾ ಕಾಲೇಜಿನ ಕಸ ಗಂಟೆ ಹೊಡಿತಾ ಇದ್ದೆ. ನನ್ನ ಮಗ ಅದೇ ಆಗ್ಬಾರ್ದು, ನನ್ನ ಮೊಮ್ಮಕ್ಕಳು ಆಗ್ಬಾರ್ದು ಅಂತ ಹೇಳಿ ಹೇಳಿಲ್ವಾ? ಶಿಕ್ಷಣ ಯಾರಪ್ಪನ ಮನೆ ಸೊತ್ತಲ್ಲ, ಸಾಧಕನ ಸೊತ್ತು. ಆ ಮಕ್ಳಿಗೆ ಹಚ್ಚ್ರಿ. ಏನ್ ಮಾಡ್ತಾರೆ, ಎಷ್ಟು ಜನ ಮಕ್ಳಿದ್ದಾರೆ, ನನ್ನ ಮನೆ ಎಲ್ಲಿದೆ, ನನ್ನ ಕುಟುಂಬ ಏನಾಗಿದೆ ಅಂತ ಮೈ ಮೇಲೆ ಪರಿಜ್ಞಾನ ಇಲ್ದಿದ್ರೆ ಅವ್ರು ಏನ್ ಮಾಡ್ತಾರೆ? ಇವತ್ತು ಮೊಬೈಲ್ ಸಂಸ್ಕಾರ, ಮೊಬೈಲ್ ಸಂಸ್ಕೃತಿ, ಧಾರಾವಾಹಿ ಸಂಸ್ಕೃತಿ ಅವೆಲ್ಲ ಬಿಡ್ರಿ. ಮಕ್ಕಳಿಗೆ ಫೋನ್ ಕೊಡೋದು ಕೈ ಬಿಡ್ರಿ. ಕೆಲಸ ಆದ್ಮೇಲೆ ಸಕಾಲಕ್ಕೆ ಹೋಗ್ರಿ, ಸ್ವಚ್ಛತೆ ಇರ್ರಿ, ಆರೋಗ್ಯ ಕಾಪಾಡ್ಕೊಳ್ರಿ. ನಿಮ್ಮ ಪರವಾಗಿ ಎಲ್ಲ ದೃಷ್ಟಿಯಲ್ಲಿ ನಾವು ಧ್ವನಿ ಎತ್ತಂತ ಕೆಲಸ ಮಾಡ್ತೀನಿ. ಮುಂದಿನ ವರ್ಷ ಇದು ಪೌರ ಕಾರ್ಮಿಕ ದಿನಾಚರಣೆ ಆಗ್ಬಾರ್ದು, ಪೌರ ಕಾರ್ಮಿಕ ಹಬ್ಬ ಆಗ್ಬೇಕು. ಒಂದು ವಾರ ಮುಂಚೆನೆ ನೀವೊಂದು ಪೂರ್ವಭಾವಿ ಸಭೆ ಕರೆದು ನನ್ನನ್ನು ಕರೀರಿ, ಬರ್ತೀನಿ. ಆ ಕಾರ್ಯಕ್ರಮ ಯಾವ ರೀತಿ ಆಯೋಜನೆ ಮಾಡ್ಬೇಕು, ಅರ್ಥಪೂರ್ಣ ಮಾಡ್ಬೇಕಾದ್ರೆ ಅವ್ರಿಗೆ ಸರ್ಕಾರ ಇದೆ, ಇದೇ ನಿಜ. ಹಾಗಾಗಿ ಇದು ಕೇವಲ ನನ್ನ ಒಂದು ಕ್ಷೇತ್ರದ ಸಮಸ್ಯೆ ಆಗಿದ್ರೆ ಧ್ವನಿ ಎತ್ತಬಹುದು, ಹಂಗಂತೇಳಿ ಧ್ವನಿ ಎತ್ತಿರಕ್ಕಾಗೋದಿಲ್ಲ. ಸಂಬಂಧಪಟ್ಟ ಪೌರ ಆಡಳಿತ ಸಚಿವರು ಗಮನಕ್ಕೆ ತಂದ್ಬಿಟ್ಟು ನಿಮಗೆ ಏನ್ ಬೇಕು ಅದನ್ನ ನೋಡೋಣ.
ನಮಗೆ ಅಧ್ಯಕ್ಷಗಳಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಮುಖ್ಯಾಧಿಕಾರಿ ಇದ್ದಾರೆ. ಅವ್ರ ಹತ್ರ ಎಲ್ಲ ಕೂತು ನಿಮ್ಮ ಅಧ್ಯಕ್ಷ ಜೊತೆ ಒಡಗೂಡಿ ಇಲ್ಲಿ ಎಲ್ಲಿ ಇದಕ್ಕೆ ಸಂಬಂಧಪಟ್ಟ ನಿವೇಶನ ಇದೆ, ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡಿ ಮಾತನಾಡಿ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡೋಣ. ಅದಾದ್ರೆ ನಿಮಗಿಂತ ಸಂತೋಷ ಪಡೋದು ನಾನು ಅನ್ನ ಹೇಳಕ್ ಬಯಸಿ, ಒಂದೆರಡು ನಿನ್ನೆ ಒಂದು ಘಟನೆ ನಡೀತು ಸಿರಿಗೆರೆ.
ಇನ್ನು ಇದೇ ವೇಳೆ ಪೌರ ಕಾರ್ಮಿಕರಿಗೆ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರಿಗೆ ಹಾಗೂ ಸಿಬ್ಬಂದಿಗಳಿಗೆ ಮತ್ತಿತರರಿಗೆ ಸನ್ಮಾನಿಸಿ ಗೌರವ ಸಲ್ಲಿಸಲಾಯಿತು.
ಅವರ ಸೇವಾ ಸಾಧಕರಿಗೆ ಸನ್ಮಾನ ಇದೀಗ ಸನ್ಮಾನ್ಯ ಶಾಸಕರು ನೋಡಿ. ಮುಂದಿನದಾಗಿ
ತಂಬೂರಿ ಸುರ ಬರುವೆ ಬಾರಿಸದಿರೋ ತಂಬೂರಿ, ಕರವೆಲ್ಲ ಕಟ್ಟಿ ನಿನ್ನ ತಂಬೂರಿ ಸ್ವರ ಬರುವೆ ಬಾರಿಸದಿರೋ ತಂಬೂರಿ. ಬಾಳಬಲ್ಲವಾರಿ ತಂಬೂರಿ.
ದಯಮಾಡಿ ಬನ್ನಿ. ನಾನು ಆಗ್ಲಿಲ್ಲ, ದಯವಿಟ್ಟು ಇನ್ನೊಂದು ನೋಡಿ, ಮತ್ತಾರು ಸನ್ಮಾನಕ್ಕೆ ಭಾಜನರಾಗಿದ್ದೀರಿ, ದಯವಿಟ್ಟು ತಕ್ಷಣ ತಕ್ಷಣ ಬರಬೇಕು.
ಸರ್, ನಮ್ಮ ಸಂಘದ ಅಧ್ಯಕ್ಷರಿಗೆ 91,000ದ ಒಂದು ಚೆಕ್ ವಿತರಣೆ. ಪ್ರತಿ ಬಾರಿ ನಡೀತಕ್ಕಂತಹ ಈ ಪೌರ ಕಾರ್ಮಿಕ ದಿನಾಚರಣೆಯ ದಿನ ಪೌರ ಕಾರ್ಮಿಕರಾಗಿ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಯೋಜನಾ ನಿರ್ದೇಶಕ ಮಹಂತೇಶ್, ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯ ಡಾಕ್ಟರ್ ಪಿಎಸ್ ಅರವಿಂದ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕೆಎಸ್ ನವೀನ್ ಕುಮಾರ್, ಉಪಾಧ್ಯಕ್ಷೆ ಲೋಕಮ್ಮ ಓಬ್ಳೇಶ್, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಚನ್ನಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ವಿಶಾಲಾಕ್ಷಿ, ಆರ್ ತಿಪ್ಪೇಸ್ವಾಮಿ, ರೇವಣ್ಣ, ರಮೇಶ್ ರೆಡ್ಡಿ, ಲಲಿತ ಶಿವಣ್ಣ, ಮಂಜಮ್ಮ, ಮಂಜಣ್ಣ, ನಿರ್ಮಲಾ ಕುಮಾರಿ, ಮೊಹಮ್ಮದ್ ಅಲಿ, ಲುಕ್ಮಾನುಲ್ಲಾ, ಶಕೀಲ್ ಅಹಮದ್, ನಜರತುನ್ನಿಸಾ, ಮಂಜುನಾಥ್, ಸರೋಜಮ್ಮ, ದೇವರಾಜ್, ಪಾಪಲಿಂಗಪ್ಪ, ಕುರಿ ಜಯಣ್ಣ, ಶಾಂತಕುಮಾರ್, ತಾನಾಜಿ ಗೋಸಾಯಿ, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಸಿ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಪೌರ ಕಾರ್ಮಿಕರು ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಿಮ್ಮ ಸಿಬ್ಬಂದಿ ಒಬ್ರು ಬೇಡ, ಅವ್ರ ಹೆಸರು ಹೇಳ್ತಕ್ಕಂಥದ್ದು ಅವ್ರಿಗೆ ಗೊತ್ತಾಗಿದೆ. ಬರ್ರಿ, ಅಲ್ಲೇ ಹೋಗಿಲ್ಲ ಅಂತ ಏನೋ ಮುಂದೆ ಕರ್ಕೊಂಬರ್ತಾರಲ್ಲ, ಆ ರೀತಿ ಒಂದು ವರ್ತನೆಯನ್ನು ತೋರಿದ್ರು ದಯಮಾಡಿ ಆಗ್ಬಾರ್ದು. ವೃತ್ತಿ ಗೌರವ ಇದೆ, ಅವ್ರಿಗೆ ಒಂದು ಆತ್ಮಾಭಿಮಾನ ಇದೆ, ಸ್ವಾಭಿಮಾನ ಇದೆ. ಅದನ್ನು ಕಾಪಾಡೋ ನಿಟ್ಟಿನಲ್ಲಿ ಅಧಿಕಾರಿಗಳು ಅಂತ ಇಲ್ಲಿ ನಡೆದಿರ್ತಕ್ಕಂಥ ತಮ್ಮೆಲ್ಲರಿಗೂ.